ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಸೊಪ್ಪು ಸಾರು ಮಾಡೋಣ, ಹೆಂಗೆ ಮಾಡೋದು ನೋಡೋಣ ಬನ್ನಿ. ಮುದ್ದೆಗೆ ಅನ್ನದ ಜೊತೆ, ಮುದ್ದೆ ಜೊತೆ, ದೋಸೆ ಜೊತೆನೂ ತಿನ್ಬೋದು ಈ ಸಾರು. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡ್ರೆ. ಎಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಸೊಪ್ಪು ಸಾರು. ಹಾಕಿ ಒಂದು ಐದು ನಿಮಿಷ ಮುಂಚೆ ನೀರು ಹಾಕಿ ನೆನೆಸಿಡ್ಬೇಕು. ಮೂರು ಸರಿ ತೊಳೆದಿದ್ದಾನೆ, ಕ್ಲೀನಾಗಿ ಸೊಪ್ಪು ತೊಳ್ಕೊಬೇಕು. ಹುಳ ಇರುತ್ತೆ ಮತ್ತು ಮಣ್ಣೆಲ್ಲ ಇರುತ್ತೆ, ಅದಕ್ಕೆ. ಆಯಿತು ಫ್ರೆಂಡ್, ಒಂದು ಬೌಲಷ್ಟು ಬೇಳೆ ತೊಳೆದಿಟ್ಕೊಂಡಿದ್ದೀನಿ ನಾನು. ಎರಡು ಸರಿ ಕ್ಲೀನಾಗಿ ನೀರು ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಸೊಪ್ಪು ಸೊಪ್ಪು ಮಾತ್ರ ಉಪ್ಪು ಹಾಕಿ ಒಂದು ಐದು ನಿಮಿಷ ಮುಂಚೆ ನೀರು ಹಾಕಿ ನೆನೆಸಿಡ್ಬೇಕು. ಮೂರು ಸರಿ ತೊಳೆದಿದ್ದಾನೆ, ಕ್ಲೀನಾಗಿ ಸೊಪ್ಪು ತೊಳ್ಕೊಬೇಕು. ಹುಳ ಇರುತ್ತೆ ಮತ್ತು ಮಣ್ಣೆಲ್ಲ ಇರುತ್ತೆ, ಅದಕ್ಕೆ. ಬೇಳೆ ಜೊತೆ ಸೊಪ್ಪು ಹಾಕ್ತಿದ್ದೀನಿ. ನೀವು ಸೊಪ್ಪು ಸಾರು ಮಾಡಿರ್ತೀರಾ, ಈ ಥರ ಒಂದು ಸರಿ ಮಾಡಿ ನೋಡಿ, ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಇದಕ್ಕೆ ರುಬ್ಬ ಬೇಯಿಸೋದಕ್ಕೆ ದಪ್ಪದೊಂದು ಟೊಮೊಟೊ ಹಾಕ್ತಾಯಿದ್ದೀನಿ, ಒಂದು ದಪ್ಪದ ಈರುಳ್ಳಿ ಇದ್ರ ಜೊತೆ. ಇದನ್ನು ನಾವು ಮುಚ್ಚಳ ಹಾಕ್ಕೊಂಡು ಮೂರು ವಿಜಿಲ್ ಬರೋಷ್ಟು ಕೂಗಿಸ್ಕೊಂಬಿಡೋಣ. ಸ್ಟವ್ ಮೇಲೆ ಇಡ್ತೀನಿ, ನೀರು ಹಾಕ್ಬೇಕು ಮತ್ತೆ. ಸಾಕಿನ್ನು ಸ್ವಲ್ಪ ನೀರು ಹಾಕ್ತೀನಿ, ಮುಚ್ಚಳ ಹಾಕ್ಬಿಡ್ತೀನಿ. ಮೂರು ವಿಜಿಲ್ ಬರಲಿ. ಸೊಪ್ಪು ಸಾರಿಗೆ ಸ್ವಲ್ಪ ಮಸಾಲೆ ರುಬ್ಕೊಂಬಿಡೋಣ. ಒಂದು ಬೌಲಷ್ಟು ತೆಂಗಿನಕಾಯಿ ಇದೆ. ಅದಕ್ಕೆ ಮೆಣಸಿನ್ಕಾಯಿ ನಾನು ಹುರಿದಿಟ್ಕೊಂಡಿದ್ದೀನಿ, ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿ ಇಷ್ಟು ರುಬ್ಬೋಕ್ಕೆ. ಮತ್ತು ಒಂದು ಚಮಚದಷ್ಟು ಸೋಂಪು ಕಾಳು ಹಾಕ್ತೀನಿ, ಒಂದು ಚಮಚದಷ್ಟು ಜೀರಿಗೆ ಹಾಕ್ತೀನಿ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತೀನಿ ರುಬ್ಬೋಕ್ಕೆ, ಒಂದು ಚಕ್ಕೆ, ಬೆಳ್ಳುಳ್ಳಿ, ಹುರ್ಗಡ್ಲೆ ಹಾಕ್ತೀನಿ. ಇಷ್ಟು ಬೇಕಾದರೆ ಹಾಕೊಬೋದು, ಇಲ್ಲಾಂದ್ರೆ ಇಲ್ಲ. ಹುರ್ಗಡ್ಲೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಹಾಕ್ತಿದ್ದೀನಿ. ಮತ್ತು ಧನಿಯಾಕಾಳು ಹಾಕೊತೀನಿ. ನಾನು ಜಾಸ್ತಿ ಧನಿಯಾಕಾಳೇ ಹಾಕೋದು, ಪೌಡ್ರು ಕಡಿಮೆ ಹಾಕೋದು. ಧನಿಯಾಕಾಳು ಹಾಕ್ತೀನಿ, ಎರಡು ಚಮಚದಷ್ಟು ಹಾಕ್ತೀನಿ ಇದು ರುಬ್ಬೋದಕ್ಕೆ. ಇಷ್ಟು ಹಾಕ್ಕೊಂಡು ರುಬ್ಕೊಂಬಿಡೋಣ ಸೊಪ್ಪು ಸಾರಿಗೆ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಡ್ತೀನಿ ಅಷ್ಟೇ. ಆಯಿತು ಫ್ರೆಂಡ್, ಇದು ಮೂರು ವಿಜಿಲ್ ಬಂದಿದೆ, ಬೆಂದಿದೆ ನೋಡೋಣ. ಬೆಂದಿದೆ, ಸೂಪರಾಗಿ ಬಂದಿದೆ, ಬೆಂದಿದೆ. ಇವಾಗ ನೋಡಿ ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಬಂದಿದೆ. ಇದರಲ್ಲಿ ಸ್ವಲ್ಪ ನೀರು ತೆಗೆದು ಒಳ್ಳೆ ಮಸ್ಕೊಂಬಿಡೋಣ.
ಸ್ವಲ್ಪ ತೆಗೆಯೋಣ ನೀರೇನು ಜಾಸ್ತಿ ತೆಗೆದು ಬೇಡ. ತುಂಬ ನುಣ್ಣಗೆ ಮಸಿಬಾರ್ದು, ಸ್ವಲ್ಪ ದಪ್ಪ ದಪ್ಪ ಇದ್ದಾಗೆ ಮಸಿಬೇಕು. ತೋರಿಸ್ತೀನಿ, ಸಾಕು. ಇವಾಗ ಇದರಲ್ಲಿ ಸ್ವಲ್ಪ ಮಸಿಯೋಣ. ಸ್ವಲ್ಪ ಉಪ್ಪು ಹಾಕಿಲ್ಲ, ಬೇಯಿಸುವಾಗ ಉಪ್ಪು ಹಾಕಿಲ್ಲಲ್ಲ, ಉಪ್ಪು ಹಾಕೊಂಬಿಡ್ತೀನಿ. ಮಸಿಯೋ ಟೈಮಲ್ಲೇ ಉಪ್ಪು ಹಾಕ್ತೀನಿ ನಾನು. ಆಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ. ಅವಾಗ ಬೇಯಿಸುವಾಗ ಹಾಕಿರಲಿಲ್ಲ. ಜಾಸ್ತಿ ನುಣ್ಣಗೆ ಮಾಡ್ಕೊಂಬಾರ್ದು ಸೊಪ್ಪು ಸಾರು, ಅಷ್ಟು ತಿನ್ನೋಕೆ ಬಾಯಿಗೆ ಸಿಗಬೇಕು ಸ್ವಲ್ಪ ಸ್ವಲ್ಪ ಸೊಪ್ಪು. ಈ ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ಮಾಡ್ಕೊಂಡ್ರೆಲ್ಲ ಅಷ್ಟು ಚೆನ್ನಾಗಿರಲ್ಲ, ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ತುಂಬ ಸೂಪರಾಗಿರುತ್ತೆ ಹಂಗೆ. ಚೆನ್ನಾಗಿ ಮಸಿಯೋಣ. ಚೆನ್ನಾಗಿ ಬೆಂದಿದೆಯಲ್ಲ, ಇದರಲ್ಲೇ ನುಣ್ಣಗಾಯ್ತು, ಅಷ್ಟೇನು ನುಣ್ಣಗಾಗಲ್ಲ. ಸ್ವಲ್ಪ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಇಷ್ಟು ಮಾಡ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಸಾಕು ಎಷ್ಟು ನುಣ್ಣಗಾದರೆ. ಸ್ವಲ್ಪ ನೀರು ಹಾಕೋಣ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಆವಾಗಲೇ ಮಸಾಲೆ ರುಬ್ಬಿದ್ನಲ್ಲ ನಾನು, ಅದು ಸೊಪ್ಪು ಸಾರು ಸೊಪ್ಪು ಸಾರು. ಮತ್ತು ಇದು ಆವಾಗಲೇ ತೆಗೆದ್ನಲ್ಲ ನೀರು ಸೊಪ್ಪು ಬೇಯಿಸಿದ್ದು ಮಸಿಯೋಕ್ಕೋಸ್ಕರ, ಅದು ನೀರು ನಮಗೆ ಎಷ್ಟು ಬೇಕು ನೋಡಿ ಹಾಕ್ಕೊಬೇಕು. ಉಪ್ಪು ಹಾಕಿದ್ದೀನಿ ಇವಾಗ, ಸೊಪ್ಪು ಮಸ್ ಮಸಿವಾಗ ನೋಡಾಕೊಳ್ಳೋಣ. ಇದು ದೊಡ್ಡ ಕುಕ್ಕರ್ ಐತೆ, ನನ್ನ ಕುಕ್ಕರಿಗೆ ಹಾಕ್ತೀನಿ ನಾನು ಇವಾಗ. ಫ್ರೆಂಡ್, ನೀವು ಈ ಥರ ಒಂದ್ಸರಿ ಮಾಡಿ ನೋಡಿ, ಸಾರು ಸೊಪ್ಪು ಸಾರು ತುಂಬ ಸೂಪರಾಗಿರುತ್ತೆ. ಇವಾಗ ಒಂದು ಒಗ್ಗರಣೆ ಹಾಕೊತೀನಿ, ಏನು ಜಾಸ್ತಿ ಏನು ಹಾಕಲ್ಲ ನಾನು. ಇಲ್ಲಿ ಒಂದು ಟೊಮೆಟೊ, ಒಂದು ಈರುಳ್ಳಿ ಅಷ್ಟೇ ಒಟ್ಟಿಗೆ ಹಾಕೊತೀನಿ. ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಅದಕ್ಕೆ ಹಾಕಿದ್ದೀನಿ. ಇಷ್ಟೇ ಮಾತ್ರ ಹಾಕ್ಕೊತೀನಿ ಇವಾಗ, ಎಲ್ಲ ಸರಿ ಕರೆಕ್ಟಾಗಿ ಆಗುತ್ತೆ ಇಷ್ಟು ಹಾಕಿದ್ರೆ. ಇನ್ನೂ ಎಣ್ಣೆ ಹಾಕಿಲ್ಲ ಅನ್ಕೊಂಡು ಅನ್ಕೊತ ಇದ್ದೀರಾ, ಇವಾಗ ಹಾಕ್ತೀನಿ ನಾನು ಎಣ್ಣೆ.
ಆಯಿತು, ಇಷ್ಟು ಎಣ್ಣೆ ಸಾಕು. ಸ್ವಲ್ಪ ಫ್ರೈ ಆದಮೇಲೆ ನೋಡಿ ಫ್ರೆಂಡ್, ಸಾಕು. ಇಷ್ಟು ಫ್ರೈ ಆದರೆ ಅದಕ್ಕೇನು ಕರಿಬೇವೆಲ್ಲ ಹಾಕಿಲ್ಲ ನಾನು, ಹಾಕೋದಿಲ್ಲ, ಸಾಕು. ಇದನ್ನು ಸ್ವಲ್ಪ ಕೆಳಗಡೆ ಇಳಿಸ್ಕೊಂಡೆ ಹಾಕ್ಬಿಡ್ತೀನಿ. ಕುಕ್ಕರ್ ಸ್ವಲ್ಪ ದಪ್ಪ ಇದೆ, ಎತ್ತಕ್ಕೆ ಕಷ್ಟ, ಅದಕ್ಕೆ ಹಿಂಗೆ ಹಾಕೊಂಬಿಡೋಣ. ನೋಡಿರಿ, ಇವಾಗ ಸಾರು ಘಮ ಬರ್ತಾಯಿದೆ. ಇದು ಚೆನ್ನಾಗಿ ಒಂದು ಕುದಿ ಕುದ್ಬಿಟ್ರೆ ಸೊಪ್ಪು ಸಾರು ರೆಡಿ ಆಯಿತು. ನೋಡಿ, ಇಷ್ಟು ಗಟ್ಟಿ ಇದೆ. ನೀವು ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಬೋದು, ಇಲ್ಲ ಇಷ್ಟು ಗಟ್ಟಿನೇ ಇಟ್ಕೊಬೋದು. ನಾನು ಸ್ವಲ್ಪ ನೀರು ಹಾಕ್ತೀನಿ, ಯಾಕೆಂದರೆ ಇನ್ನೊಂದು ಒಂದು ಸರಿ ಕುದಿಬೇಕದು ಚೆನ್ನಾಗಿ, ಅದರಿಂದ ಸಾಕು ಇಷ್ಟು ಹಾಕ್ತೀನಿ. ಚೆನ್ನಾಗಿ ಒಂದು ಸರಿ ಕುದೀಲಿ ಫ್ರೆಂಡ್. ನೋಡಿ ಫ್ರೆಂಡ್, ಚೆನ್ನಾಗಿ ಕುದ್ದಿದೆ ಇವಾಗ. ಇವಾಗ ಮುದ್ದೆಗೆ ಅನ್ನದ ಜೊತೆ, ಮುದ್ದೆ ಜೊತೆ, ದೋಸೆ ಜೊತೆನೂ ತಿನ್ಬೋದು ಈ ಸಾರು, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡ್ರೆ. ಎಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಸೊಪ್ಪು ಸಾರು. ಸಾಕು, ಇವಾಗ ಸ್ಟವ್ ಆಫ್ ಮಾಡ್ತೀನಿ, ಸರ್ವ್ ಮಾಡಿಬಿಡೋಣ. ನೋಡಿ ಫ್ರೆಂಡ್, ಈ ರೀತಿ ಒಂದ್ಸರಿ ಸೊಪ್ಪು ಸಾರು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನ, ಸೊಪ್ಪು ಸಾರು, ಉಪ್ಪಿನಕಾಯಿ ಜೊತೆ ಊಟ ಮಾಡ್ತಿದ್ರೆ ತುಂಬಾ ಸೂಪರಾಗಿರುತ್ತೆ. ಮತ್ತು ನನ್ನ ವೀಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.